ಈಗ ನೋಡ್ರಿ, ನಮ್ಮ ಓಣ್ಯಾಗ ಇದು ಟಗರ್ ಬಂದೈತಿ ನೋಡ್ರಿ. ನಮ್ಮೂರು ಟಗರ್ ಹೆಂಗೈತೆ ಅಂತಂದು ವಿಡಿಯೋ ಅಂತೂ ನೋಡ್ರಿ ಮಸ್ತ್ ಐತಿ. ಆದ್ರೆ ಸೌಂಡು ಏನೂ ಹಾಕಂಗಿಲ್ಲ ರೀ ಅದನ್ನು. ಯಾಕಂತಂದ್ರೆ ಅದು ಹೊರ್ಗಿನ ಸೌಂಡ್ ಆಗುತ್ತಲ್ರಿ. ಇದನ್ನು ಇದು ಮಾಡಿ ಬಡ್ದಾರ ಅವ್ರು, ಡೊಳ್ಳು ಅದನ್ನು ಬಡ್ದಾರಲ್ರಿ, ಹಂಗಾಗಿ ಅದನ್ನ ಹಾಕಂಗಿಲ್ಲ. ಸ್ವಲ್ಪ ಕೊಟ್ಟೀನಿ ರೀ ನಾನು, ಭಾಳ ಇಲ್ಲ. ಇನ್ನೂ ಫುಲ್ ಸೌಂಡ್ ಕೊಟ್ಟಿದ್ರೆ ಇನ್ನೂ ಸೂಪರ್ ಇರ್ತೈತೆ ರೀ. ಇನ್ನೂ ಎಲ್ಲ ಸೂಪರಾದ ವೀಡಿಯೋ ಅದಾವು, ಮಸ್ತ್ ಮಸ್ತ್ ಅದಾವೆ ರೀ ವೀಡಿಯೋ. ದೇವ್ರು ಅವೆಲ್ಲ ಅದಾವು. ಅವು ಎಡಿಟಿಂಗ್ ಮಾಡಿ ಹಾಕ್ಬೇಕ್ರಿ, ಹಾಕ್ನ. ಎಲ್ಲರೂ ವೀಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನನಗೆ ಭಾಳ ಅಗತ್ಯ ಐತ್ರಿ. ಇಷ್ಟು ಮಾತ್ರ ಸಾಧ್ಯ ರೀ ಸೌಂಡ್ ಹಾಕಕ್ಕೆ, ಇನ್ನು ಜಾಸ್ತಿ ಹಾಕೋಕ್ಕಾಗಲ್ಲ. ನನಗೂ ಎಲ್ಲ ನಿಮಗೆ ಸೌಂಡ್ ಹಾಕಿ ಎಲ್ಲ ಅಷ್ಟು ಚೆಂದಾಗಿ ತೋರಿಸ್ಬೇಕನ್ನೋ ಆಸೆ ಭಾಳ ಐತ್ರಿ. ಏನು ಮಾಡ್ಬೇಕ್ರಿ, ನಮ್ಮದು ಚಾನಲಿಂದ ಒಂದು ಅಂಜಿಕೆ ಬರುತ್ತಲ್ರಿ, ಹಂಗಾಗಿ ನಾವು ಭಾಳ ಹಾಕಿಲ್ಲ ರೀ. ಇನ್ನು ಮುಂದೆ ಕ್ಲಿಪ್ಪಿಂಗ್ ಅದ ನೋಡ್ರಿ. ಹುಲಿ, ಇದು ಹುಲಿ ಕರೆ, ಇದು ಏನದು, ಹಾಂ, ಟಗರು ಅವೆಲ್ಲ ಅದಾವ್ರಿ. ಮತ್ತು ಒಬ್ಬರು ಅಜ್ಜಾರ ಮೈಯಾಗ ದೇವ್ರು ಬರ್ತೈತ್ರಿ. ಅದೆಲ್ಲ ಮುಂದೆ ಐತೆ ನೋಡ್ರಿ, ಕ್ಲಿಪ್ಪಿಂಗ್ ಅದೆಲ್ಲ ಐತೆ ನೋಡ್ರಿ. ನೋಡ್ರಿ, ಜನ ಅಂದ್ರೆ ಜನ ಅಂತ ಪರಿ ಜನ ರೀ. ಈ ಥರ ಎಲ್ಲ ಬೇಡ್ಕೊಂಡಿರ್ತಾರಂತ್ರಿ, ಅದಕ್ಕೆ ಈ ಥರ ವೇಷ ಹಾಕ್ಯಂತಾರಂತ್ರಿ. ನಮ್ಮ ಯಜಮಾನ್ರು ಬಂದಿದ್ರಲ್ರಿ, ಕೇಳಿದ್ನಿ ರೀ ನಾನು. ಇಲ್ಲ ಬೇಡ್ಕೊಂಡಿರ್ತಾರ ಅವರು ಅಂತಂದು ಅಂದಾರೆ ಅವ್ರು. ಇಲ್ಲಿ ಅವ್ರ ಮನೆ ಐತ್ರಿ, ಅಜ್ಜಾರ ಮನೆ ಐತ್ರಿ ಇಲ್ಲಿ. ಅವ್ರ ದೇವ್ರು ಏನು ಬರ್ತೈತಿ ಅಲ್ರಿ, ಅವ್ರ ಅಜ್ಜಾರ ಮನೆ ಐತ್ರಿ. ಅವರು ನಮ್ಮ ಯಜಮಾನ್ರ ಕೆಲ್ಸಕ್ಕೆ ಹೋಕ್ಕಾರಲ್ರಿ, ಅಲ್ಲಿ ಯಾರ್ರಿ ಅವರು. ಅವ್ರ ಮಕ್ಕಳನ್ನ ಹುಲಿ ಮತ್ತು ಟಗರ್ ಆಗ್ಯಾರ ರೀ, ವೇಷ ಹಾಕ್ಯಂದ್ರಿ. ಇಲ್ಲಿ ಅದಾರ ನೋಡ್ರಿ ಇವರು, ಅವ್ರ ಮಗ ರೀ, ಅಜ್ಜಾರ ಮಗ ರೀ ಅವರು. ಟಗರ್ ಅಂತೂ ನಂದ ದೃಷ್ಟಿ ಆತೇನು ನೋಡ್ರಿ, ಚಂದ ಐತ್ರಿ ಟಗರ್. ಅದು ಎಲ್ಲ ಅದು ಟಗರಿನ ಮುಂದೆ ವೀಡಿಯೋ ಮಾಡಕ್ಕೆ ಹೋತಂತಂದ್ರೆ ಫೋನ್ ಕಸ್ಕೊಂಬಿಡ್ತೈತೆ ಅಂತ್ರಿ.
ಫೋನ್ ಹೊಡೋದಾಕಿರ್ತದ.
ಹ್ಞೂ, ಹೊಡೆದಾಕತ್ತಂತ್ರಿ. ಈಗ ಅದ ನೋಡ್ರಿ ಅವ್ರ ಮನೆ. ಅವರು ದೇವ್ರ ಮೈಯಾಗ ಬರ್ತೈತಲ್ರಿ, ಅವ್ರ ಅಜ್ಜಾರ ಮನೆ ನೋಡ್ರಿ ಅದು. ಆತ ಸಣ್ಣ ಮಗ ಅಂತ್ರಿ, ಇನ್ನೊಬ್ಬತ್ತದನ್ರಿ ಅಣ್ಣ, ದೊಡ್ಡ ಮಗ ಅಂತ್ರಿ ಆತ. ಈ ಥರ ಪಾಪು ಕೊಡ್ತಾರೆ ರೀ ಕೈಯಾಗ. ಹ್ಞೂ, ಅಂಜಬಾರ್ದು, ಮುಂದೆ ದೊಡ್ಡವರಾದ್ಮೇಲೆ ಅಂತ ಪಾಪು ಕೊಡ್ತಾರೆ. ಇನ್ನೊಬ್ಬ ಅಣ್ಣ ಇಲ್ಲಿಂತ ನೋಡ್ರಿ, ಕರಿ ಅಂಗಿ ಇಕ್ಕೆಂದು. ಇವ್ರ ನೋಡ್ರಿ ಅಜ್ಜಾರ, ಇವ್ರ ಮೈಯಾಕ ದೇವ್ರು ಬರ್ತೈತ್ರಿ. ಈಗ ಐತ್ರಿ. ಯವ್ವ, ದೇವ್ರಂತೂ ಭಾರಿ ಪವರ್ಫುಲ್ ದೇವ್ರು ನೋಡ್ರಿ.
ಈಗ ನೋಡ್ರಿ, ಈಗ ಎಲ್ಲರೂ ಹಿಡ್ಕಂತಾರ್ರಿ ಎಲ್ಲರೂ. ಈಗ ಹೊಂಟ್ರು ನೋಡ್ರಿ, ಅವ್ರ ಮನೆ ಮುಂದಿದ್ದ ಹೊಂಟಾರ್ರಿ. ಅಂದ್ರೆ ಸೌಮ್ಯ ಮಾಡ್ಯಾಳ್ರಿ ವಿಡಿಯೋನ, ನಾನು ಹೋಗ್ಲಿಲ್ಲ ಕಡೆ. ಈಗ ನಮ್ಮ ಮನೆ ಮುಂದೆ ನೋಡ್ರಿ ಟಗರ್ ಬಂತು ನೋಡ್ರಿ. ನೋಡ್ರಿ ಎಷ್ಟು ಚಂದ ಐತಿ ನೋಡ್ರಿ. ಎಲ್ಲಾರ ನಿಂತಿರ್ತಾರೆ ನೋಡ್ರಿ, ಹಂಗೆ ಹೋಗ್ಬಿಡ್ತೈತ್ರಿ. ಇವ್ರು ಒಬ್ರು ಕೈ ಹಿಡ್ಕೋಬೇಕ್ರಿ, ಕೈಲಿ ಹಿಡ್ಕಂದ್ರ ನೋಡ್ರಿ, ಏಕ ಕೈಯಾಗ ಹಿಡ್ಕೋಬೇಕ್ರಿ ಒಬ್ರು. ಈ ಥರ ಬೇಡ್ಕೊಂಡಿರ್ತಾರಂತ್ರಿ ಈ ಥರ. ದೇವ್ರದ್ದು ಇದು ರೀ ಮೈಮೇರಿ ಅದೆಲ್ಲ. ನೋಡ್ರಿ ದೇವ್ರ ಎಷ್ಟು ಮಸ್ತ್ ಐತ್ರಿ ಟಗರ್. ಈಗ ಹೊಂಟ್ರು ನೋಡ್ರಿ ನಮ್ಮ ಸೌಮ್ಯ, ಸುಪ್ರಿಯಾ ಏಕ ಅಲ್ಲೇ ಹೋಗಿದ್ರಿ ಅವರು. ಹಂಗಾಗಿ ವಿಡಿಯೋ ಮಾಡಲೇ ಇಲ್ಲ ಮನೆಯಂದು. ಅಲ್ಲಿದೆಲ್ಲ ಮಾಡ್ಕೊಂಬಂದ್ರು, ಚಾರ್ಜ್ ಖಾಲಿ ಆಗ್ಬಿಟ್ಟಿತ್ತು. ಬಂದಿನ ತಾಲಿಪಟ್ಟು ಮಾಡಿದ್ವಿ ನೋಡ್ರಿ.
ನಮಸ್ಕಾರ ಫ್ರೆಂಡ್ಸ್, ಈಗ ನೋಡ್ರಿ ಎಲ್ಲ ನಾವು ಟಗರು ಮತ್ತು ದೇವ್ರು ಬಂದಿದ್ರಿ, ನೋಡ್ಕೊಂಬಂದೀವಿ. ಅದ್ರದ್ದು ವೀಡಿಯೋ ಮಾಡೀವಿ, ಬಿಡ್ತೀವಿ ನೋಡ್ರಿ, ಅದನ್ನ ನೋಡ್ರಿ. ಈಗ ನಮ್ಮ ಅಪ್ಪಾಜಿಯವ್ರು ಊಟಕ್ಕೆ ಬಂದಾರಿ, ನಮ್ಮ ಸಿದ್ದು ಅದ ನೋಡ್ರಿ. ಇದನ್ನ ನಾವೆಲ್ಲರೂ ದೇವ್ರು ನೋಡ್ಕೊಂಬಂದೀವಿ ರೀ, ಟಗರು ಅವೆಲ್ಲ. ಈಗ ಮಮ್ಮಿಯವ್ರು ಏನು ಅಡುಗೆ ಮಾಡಕ್ತಾರಂತ ನೋಡಮ್ಮ. ಈಗ ನೋಡ್ರಿ ನಮ್ಮ ಅಪ್ಪಾಜಿಯವ್ರು ಊಟಕ್ಕೆ ಬಂದಾರ.
ಊಟ ಮಾಡಂಬರ್ರಿ ಎಲ್ಲರೂ.
ತಾಳಿಪಟ್ಟು ಮಾಡಿದ್ರಿ ಮಮ್ಮಿಯವರು, ಮಾಡಾಕ್ತಾರ. ಇಲ್ಲ ನಮ್ಮ ಅಪ್ಪಾಜಿಯವ್ರಿಗೆ ಊಟಕ್ಕೆ ಹಚ್ಚಿ ಕೊಟ್ಟಿವಿ. ಇಲ್ಲ ಪುಟ್ಟನ ಊಟ ಮಾಡಾಕ್ತಾನ್ರಿ. ಹೊರಗೆ ಮಳೆ ಬರಾಕ್ತೈತ್ರಿ. ಹಾಂ ಹಾಂ, ಇಲ್ಲ ಸುಪ್ರಿಯಾ ಮೇಡಮ್ ಕೂತಿದ್ದಾರೆ.
ಕೊಳ್ಳೆ ಹಿಂಗ ಕೊಳ್ಳೆ ಅಂತಂತೆ.
ಅದು ಇದಾದ್ರೆ
ಎಲ್ಲ ತಗೋ. ಓಡು ಓಡು ಓಡು.
ಅಪ್ಪ ಕಲರ್ಫುಲ್ ಎಲ್ಲ ತರಕಾರಿ ಹಾಕಿದೆ, ಎಲ್ಲ ತರಕಾರಿ ತಿನ್ನಿ. ಕ್ಯಾರೆಟು, ಬೀಟ್ರೋಟು ಮತ್ತು ಸೌತೆಕಾಯಿ. ಇಲ್ಲ ಐತೆ ಬರ್ರಿ, ಇಟ್ಟು ಐತೆ ನೋಡ್ರಿ. ಕ್ಯಾರೆಟು, ಬೀಟ್ರೋಟು, ಸೌತೆಕಾಯಿ, ಆಲೂಗಡ್ಡೆ, ಟಮಾಟಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ ಹಾಕೈತೆ ನೋಡ್ರಿ ತರಕಾರಿ.
ಗರಂ ಮಸಾಲ.
ಗರಂ ಮಸಾಲ ಒಂದು ಸ್ವಲ್ಪ.
ಹಾಂ.
ಹಾಂ, ಕರಿಬೇವು ಒಂದು ನೋಡ್ರಿ, ಕರಿಬೇವು.
ಎದಕ್ಕೆ ವಿಡಿಯೋ ಮಾಡಲಿಲ್ಲ ಅಂತಂದ್ರೆ, ಇದು ಅಲ್ಲಿ ನೋಡಕ್ಕೆ ಹೋಗಿದ್ರಿ. ನೋಡಕ್ಕೆ ಹೋಗಿ ಬಂದ್ರು ಚಾರ್ಜ್ ಖಾಲಿ ಆಗ್ಬಿಟ್ಟಿತ್ರಿ ಫೋನ್ಯಾಗ.
ಚಾರ್ಜ್ ಆಗಿತ್ರಿ, ಮತ್ತೆ ಚಾರ್ಜ್ ಆಗಿತ್ರಿ, ಅದಕ್ಕೆ ಮಮ್ಮಿಯಾರು.
ಲೈಟ್ ಚಾರ್ಜ್ ಇಟ್ರೆ ಅದಕ್ಕೆ ಮತ್ತೆ ಟೈಮ್ ಆಗ್ಬಿಟ್ಟೈತ್ರಿ.
ಏ ಸುಪ್ರಿ, ಅನ್ನ ಬಂದ್ ಮಾಡು.
ಬಂದ್ ಮಾಡಿ ಜಲ್ದಿ, ನಮ್ಮ ಯಜಮಾನ್ರು ಬರೋ ಟೈಮ್ ಆಗೈತ್ರಿ. ಅದಕ್ಕೆ ಯವ್ವ ವೀಡಿಯೋ ಸ್ಟಾರ್ಟ್ ಮಾಡಿಬಿಡಂತ ಇದು ಅಡ್ಗೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ನು, ಮತ್ತೆ ಯಾವಾಗಾರು ತೋರಿಸಿದ್ರ ಅಂತಂದು. ಇವತ್ತ ಕ್ಯಾರೆಟ್ ಹಾಕೈತ್ರಿ, ಬೀಟ್ರೋಟ್ ಹಾಕೈತಿ, ಆಲೂಗಡ್ಡೆ ಹಾಕೈತಿ, ಸೌತೆಕಾಯಿ ಹಾಕಿ ನೋಡ್ರಿ. ಇಷ್ಟು ಹಾಕಿ ನೋಡ್ರಿ ಅದಕ್ಕೆ.
ಹಾಂ, ಅಷ್ಟ.
ಇಲ್ಲ, ಬಿಸಿ ಬಿಸಿ ತಾಲಿ ಪೆಟ್ಟು ನೋಡ್ರಿ. ಒಳಗೆ ಹೊರಗೆ ಮಳೆ ಬರಾಕತೈತಿ, ಕೈತಿ ಮಳೆ ಬರಾಕತೈತಿ.
ತಾಳಿಪಟ್ಟು ಬೆಣ್ಣೆ ಹಾಕಿ ನೋಡ್ರಿ. ಮೊಸರು.
ಹೆಂಗಯ್ಯ ಚುಪ್ಪ?
ಮತ್ತೆ ಕಡ್ಬಸಗೂ ಬಂದಿತ್ರಿ.
ಅದೆಲ್ಲ ಫುಲ್ ವಿಡಿಯೋ ಬರ್ತೈತಿ ನೋಡ್ರಿ ಫ್ರೆಂಡ್ಸ. ಹುಲಿ ಎಲ್ಲ ನೋಡ್ರಿ, ಸಪೋರ್ಟ್ ಮಾಡ್ರಿ. ಹಾಕ್ತೀನಿ ವಿಡಿಯೋ ಎಲ್ಲ ವಾಯ್ಸ್ ಓವರ್ ಅಂತ.
ಕಡ್ಬಸಗಿತ್ತ ಬರಲಿಲ್ಲ ಅವು, ಇದ್ರ ತಲೆ ಹಂಗ ಹೋದವು.
ಹಾಂ, ನಮ್ಮೂರಾಗ ಯಾವ ಥರ ಹಬ್ಬ ಆಗತ್ತಂತ ನೋಡ್ರಿ, ನಿಮ್ಮೂರಾಗ ಯಾವ ಥರ ಹಬ್ಬ ಆಗತ್ತಂತ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ನಿಜ ಅವಸರು ಬಾಸ್ರು ಹೆಂಗೆ ಕಲಿಸೇನಿ ಹೆಂಗಿಲ್ಲ ಇಟ್ಟು ನದಿಲ್ಲವ.
ನೋಡಿದ್ರೆ ಬಾಯಾಗ ನೀರು ಬರಕತ್ತಾವ್ರಿ ತಿನ್ಬೇಕಂತ.
ಆತು, ಊಟ ಮಾಡಂತಲ್ಪ. ಅಪ್ಪಗೆ ಇಟ್ಟು ಅಪ್ಪಗೆ ಏನು ಬೇಕು ಕೇಳಿ. ಈ ನಾನು ಕರಿಬೇವು ಇದು ಕೊತ್ತಂಬರಿ ಹಾಕಿನ್ರಿ ಇಷ್ಟಕ್ಕೊಂದು. ನಮ್ಮ ಯಜಮಾನ್ರಿಗೆ ಹೇಳಿಲ್ರಿ.
ನೋಡ್ರಿ, ಇಲ್ಲಿ ಇಲ್ಲೊಂದು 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 ಅಷ್ಟು ಕಡೆ.
ಹೇಳಿದ್ರೆ ಅವ್ರು ಕಸ ಹಾಕ್ಬಿಟ್ಟು ಏನು ಕಸ ಅಂತಾರೆ, ಕಸ ಅಂತಾರೆ ಎಲ್ಲ ಕಸ ಕಸ.
ಹೆಲ್ತಿ ಫುಡ್ ರೀ ಎಲ್ಲ, ಹೆಲ್ದಿ ಹೆಲ್ದಿ. ಬೀಟ್ರೋಟ್ ನೋಡ್ರಿ, ಒಂದೊಂದು ಕಾಣ್ತಾವು.
ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಜೋಳ ಅಂದ್ರೆ ಎರ್ಜಿ ಐತ್ರಿ.
ಎರ್ಜಿ ಹಾಕ್ಯಾರಲ್ರಿ ಮಮ್ಮಿ.
ಹಾಂ ರೀ, ನಾನು ತರ್ಲ್ಯಾ ರೀ, ತರಲ್ಲ ಏನಂತ?
ಸಾಕಂತ ಬರೀ ಕೊತ್ತಂಬರಿನ ಸಿಗ್ತಾವ್ರಿ ಬಾಯಿಗೆ.
ಏನೇನು ಉಣ್ಣಕ್ಕೆ ತೋರ್ಸು. ಮೊಸರು, ಚಟ್ನಿ, ಕಡ್ಲಿ ಪುಡಿ.
ಕೈ ತೆಗಿತೇನ ಸೊಪ್ಪು ಎಲ್ಲ ಇಲ್ಲೇ ಐತೈತ್ರಿ.
ನಿಂದೊಂದು ಪ್ಲೇಟ್ ತಂಬು.
ಹಾಂ, ಈಗ ನೋಡ್ರಿ.
ಬೆಣ್ಣೆ ತಗ, ಬೆಣ್ಣೆ ತಗ. ಹಾಕ್ಲಾ?
ಈಗ ನೋಡ್ರಿ, ನನ್ನ ಪ್ಲೇಟ್ ರೆಡಿ ಆಗೈತಿ.
ಬಡ ಬಡಕ್ಕೆ.
ನೋಡ್ರಿ ಬೆಣ್ಣೆ.
ಬೆಣ್ಣೆ ತಂದಾರ ನಿನ್ನೆ ನಮ್ಮ ಯಜಮಾನ್ರು.
ಇದನ್ನ ಹಾಕ್ತಾಡ್ರಿ ಅದು ಗಟ್ಟಿ.
ಸ್ವಲ್ಪ ಕಡ್ಲಿ ಪುಡಿ ಹಾಕಿ.
ನಮ್ಗೆ ಇಷ್ಟ ಸಾಕು.
ಸಾಕ.
ವಾವ್, ಸುಡ್ತೈತ್ರಿ ನೋಡ್ರಿ, ಬೆಣ್ಣೆ ಕರ್ಗತ್ತೆ.
ಚಲೋ ಮಾಡಿದ್ದಿಲ್ಲ, ಈ ಚಲೋ ಮಾಡ್ಯ.
ಹ್ಞೂ. ಹ್ಞೂ.
ರೇ ಇನ್ನೊಂದ ಬಂದ್ರ.